ಹೇಗಿದ್ರಿ ಎಲ್ಲ, welcome to the channel. ಈ ವಿಡಿಯೋ ಮೂಲಕ ನಾವು quantower trading platform ಬಗ್ಗೆ ಒಂದು ಹೊಸ ವಿಡಿಯೋ ಸೀರೀಸನ್ನು ಶುರು ಮಾಡ್ತಾ ಇದ್ದೀವಿ. ಈ ವಿಡಿಯೋ ಸೀರೀಸ್ನ ಪ್ರಮುಖ ಉದ್ದೇಶ, ಯಾರು quantower ಟ್ರೇಡಿಂಗ್ ಪ್ಲ್ಯಾಟ್ಫಾರ್ಮ್ಗೆ ಹೊಸಬರಿದ್ದಾರೋ ಅವರಿಗೆ ಈ ಪ್ಲ್ಯಾಟ್ಫಾರ್ಮ್ನ ಬಗ್ಗೆ ಎಲ್ಲ ಮಾಹಿತಿಯನ್ನು ನೀಡೋದು. ಈ ಎಲ್ಲ ವಿಡಿಯೋಗಳನ್ನ ನೋಡಿದ ನಂತರ ನಿಮಗೆ quantower ಟ್ರೇಡಿಂಗ್ ಪ್ಲ್ಯಾಟ್ಫಾರ್ಮ್ನ ಎಲ್ಲ ಸೆಟ್ಟಿಂಗ್ಸ್ಗಳ ಬಗ್ಗೆ ಅರಿವಿರುತ್ತೆ. ನೀವು ಈ ಪ್ಲ್ಯಾಟ್ಫಾರ್ಮನ್ನು ಸುಲಭವಾಗಿ ಬಳಸ್ಬೋದು. ಈಗ ಫಸ್ಟ್ ನಾವು ಈ quantower ಅಂದರೆ ಏನು ಅಂತ ನೋಡೋಣ. quantower ಏನಿದೆ, ಇದೊಂದು ಮಲ್ಟಿ ಆಸೆಟ್ ಟ್ರೇಡಿಂಗ್ ಮತ್ತು ಅನಾಲಿಸಿಸ್ ಪ್ಲ್ಯಾಟ್ಫಾರ್ಮ್. ಈ ಪ್ಲ್ಯಾಟ್ಫಾರ್ಮ್ನಲ್ಲಿ ನೀವು ಫಿನಾನ್ಷಿಯಲ್ ಮಾರ್ಕೆಟನ್ನು ಅನಲೈಸ್ ಮಾಡ್ಬೋದು ಮತ್ತು ಈ ಪ್ಲ್ಯಾಟ್ಫಾರ್ಮಿಂದ ನಿಮ್ಮ ಬ್ರೋಕರ್ ಜೊತೆ ಕನೆಕ್ಷನ್ ಮಾಡಿಕೊಂಡು ನೀವು ಟ್ರೇಡನ್ನು ಸಹ ಮಾಡ್ಬೋದು. ಈ ಪ್ಲ್ಯಾಟ್ಫಾರ್ಮನ್ನು ಬಳಸಲಿಕ್ಕೆ quantower ಡೆಸ್ಕ್ಟಾಪ್ ಅಪ್ಲಿಕೇಶನನ್ನು ನಮ್ಮ ಕಂಪ್ಯೂಟರ್ ಅಥವಾ ಲ್ಯಾಪ್ಟಾಪಲ್ಲಿ ಡೌನ್ಲೋಡ್ ಮಾಡಿ ಇನ್ಸ್ಟಾಲ್ ಮಾಡಬೇಕಾಗತ್ತೆ. ನೀವು ಮೊದಲನೇ ಸಲ ಕ್ವಾಂಟವರನ್ನು ಬಳಸ್ತಾ ಇದ್ದರೆ, ನೀವು ಹೊಸ ಯೂಸರ್ ಆಗಿದ್ದರೆ ನಿಮಗೆ ಐದು ದಿನದವರೆಗೆ ಈ ಪ್ಲ್ಯಾಟ್ಫಾರ್ಮ್ನ ಎಲ್ಲ ಫೀಚರ್ ಡೇಟಾದ ಜೊತೆಗೆ ಉಚಿತವಾಗಿ ಟ್ರೈ ಮಾಡೋದಕ್ಕೆ ಸಿಗುತ್ತೆ. ಟ್ರೈ ಮಾಡಿದ ನಂತರ ನಿಮಗೆ ಇಷ್ಟ ಆದರೆ ನೀವು ಬೇಕಾದರೆ ಈ ಪ್ಲ್ಯಾಟ್ಫಾರ್ಮನ್ನು ಬಳಸ್ಬೋದು. quantower ಡೆಸ್ಕ್ಟಾಪ್ ಅಪ್ಲಿಕೇಶನನ್ನು ಹೇಗೆ ಡೌನ್ಲೋಡ್ ಮಾಡಿ ಇನ್ಸ್ಟಾಲ್ ಮಾಡೋದು, ಹೇಗೆ ಇದರಲ್ಲಿ ಅಕೌಂಟ್ ಮಾಡೋದು, ಹೇಗೆ ಫ್ರೀ ಟ್ರಯಲನ್ನು ಪಡೆಯೋದು ಅನ್ನೋದ್ರ ಬಗ್ಗೆ ನಾನೊಂದು ಸೆಪ್ರೇಟಾಗಿ ವಿಡಿಯೋವನ್ನು ಮಾಡಿದ್ದೀನಿ. ಆ ವಿಡಿಯೋದ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ನೀವು ಒಂದ್ಸಲ ಆ ವಿಡಿಯೋವನ್ನು ನೋಡಿ ಈ ಪ್ಲ್ಯಾಟ್ಫಾರ್ಮನ್ನು ಡೌನ್ಲೋಡ್ ಮಾಡಿ ಇನ್ಸ್ಟಾಲ್ ಮಾಡ್ಕೊಳ್ಳಿ. ನಿಮಗೆ ಫ್ರೀ ಟ್ರಯಲ್ ಸಿಗುತ್ತೆ, ಎಲ್ಲ ಫೀಚರ್ಗಳನ್ನು ನೀವು ಬಳಸ್ಬೋದು ಐದು ದಿನದವರೆಗೆ. ನಂತರ ನೀವು ಈ ವಿಡಿಯೋ ಜೊತೆ ಕಂಟಿನ್ಯೂ ಮಾಡಿ. ನೀವು quantower ಟ್ರೇಡಿಂಗ್ ಪ್ಲ್ಯಾಟ್ಫಾರ್ಮನ್ನು ಫಸ್ಟ್ ಸಲ ಲಾಂಚ್ ಮಾಡಿದಾಗ ನಿಮಗೆ ಈ ರೀತಿಯ ಒಂದು ಇಂಟರ್ಫೇಸ್ ಕಾಣಕ್ಕೆ ಸಿಗುತ್ತೆ. ಇಲ್ಲಿ ನೀವು ನೋಡೋದಾದರೆ ಒಂದು ವಾಚ್ ಲಿಸ್ಟ್ ಇದೆ, ನಂತರ ಆಪ್ಷನ್ ಅನಾಲಿಟಿಕ್ಸ್ ಪ್ಯಾನಲ್ ಇದೆ. ಇಲ್ಲಿ ನೀವು ಆಪ್ಷನ್ ಚೈನನ್ನು ನೋಡ್ಬೋದು. ನಂತರ ಇಲ್ಲಿ ಎಚ್ ಡಿ ಎಫ್ ಸಿ ಬ್ಯಾಂಕಿನ ಚಾರ್ಟ್ ಇದೆ, ನಂತರ ಇಲ್ಲಿ ಮಾರ್ಕೆಟ್ ಪ್ರೊಫೈಲ್ ಚಾರ್ಟ್ ಇದೆ, ನಂತರ ಇಲ್ಲಿ ಆರ್ಡರ್ ಫ್ಲೋ ಚಾರ್ಟ್ ಇದೆ. ನಾನು ಮೊದಲೇ ಹೇಳಿದೆ quantower ಏನಿದೆ ಇದೊಂದು ಸ್ಟಾಕ್ ಮಾರ್ಕೆಟ್ ಅನಲೈಸಿಂಗ್ ಪ್ಲ್ಯಾಟ್ಫಾರ್ಮ್ ಅಂತ ಹೇಳಿ. ಸೊ ಇಲ್ಲಿ ನಿಮಗೆ ಎಲ್ಲ ರೀತಿಯ ಚಾರ್ಟ್ ಟೈಪ್ಗಳು ಮತ್ತು ಇಂಡಿಕೇಟರ್ಗಳು ಸಿಗ್ತವೆ. ಫಾರ್ ಎಕ್ಸಾಂಪಲ್, ನೀವು ಬೇಕಾದರೆ ಪಾಯಿಂಟ್ ಆ್ಯಂಡ್ ಫಿಗರ್, ರೆಂಕೋ, ಕಾಗಿ ಮತ್ತು ನಾರ್ಮಲ್ ಕ್ಯಾಂಡಲಿಸ್ಟಿಕ್ ಚಾರ್ಟ್, ಅದ್ರ ಜೊತೆಗೆ ಟಿ ಪಿ ಒ ಚಾರ್ಟ್ ಅಂದರೆ market profile chart, order flow chart, volume profile chart, ಇದೆಲ್ಲವನ್ನು ನೀವು ನೋಡ್ಬೋದು. ಇದೆಲ್ಲದರ ಜೊತೆಗೆ ನಿಮಗೆ ಒಂದಿಷ್ಟು ಇಂಡಿಕೇಟರ್ಗಳು ಸಹ ಸಿಗ್ತವೆ. ನೀವೇನಾದರೂ ಆಪ್ಷನ್ ಸೆಲ್ಲರ್ ಆಗಿದ್ದರೆ ಅಥವಾ ಆಪ್ಷನ್ ಬೈಯರ್ ಆಗಿದ್ದರೆ ನಿಮಗೆ ಸ್ಪೆಸಿಫಿಕ್ ಆಗಿ ಕೇವಲ ಕ್ವಾಂಟವರ್ನಲ್ಲಿ ಮಾತ್ರ ಸಿಗುವಂತಹ ಕೆಲವೊಂದು ಇಂಡಿಕೇಟರ್ಗಳು ಸಹ ಇದ್ದಾವೆ. ಸೊ ನೀವು ಇಲ್ಲಿ ನೋಡ್ಬೋದು, ಎಚ್ ಡಿ ಎಫ್ ಸಿ ಬ್ಯಾಂಕಿನ ಚಾರ್ಟ್ ಇದೆ, ನಂತರ ಇಲ್ಲಿ ಮಾರ್ಕೆಟ್ ಪ್ರೊಫೈಲ್ ಚಾರ್ಟ್ ಇದೆ, ನಂತರ ಇಲ್ಲಿ ಆರ್ಡರ್ ಫ್ಲೋ ಚಾರ್ಟ್ ಇದೆ.
ಇದು ಒಂದು ಎಕ್ಸಾಂಪಲ್ ಅಷ್ಟೇ. ನಾವು quantowerನ್ನು ನಮಗೆ ಹೇಗೆ ಬೇಕೋ ಹಾಗೆ ನಾವು ಕಸ್ಟಮೈಸ್ ಮಾಡ್ಕೋಬಹುದು. ನಮಗೆ ಯಾವ ಚಾರ್ಟ್ ಬೇಕು, ನಮಗೆ ಯಾವ ಪ್ಯಾನಲ್ ಬೇಕೋ ಅದನ್ನು ನಾವು ನಮಗೆ ಬೇಕಾದ ಹಾಗೆ ಸೆಟ್ ಮಾಡ್ಕೋಬಹುದು. ಇದ್ರ ಬಗ್ಗೆ ನಾನು ನಿಮಗೆ ನೆಕ್ಸ್ಟು ಹೇಳಿಕೊಡ್ತೀನಿ. ನಾವೀಗ ಏನು ಮಾಡೋಣ ಅಂದರೆ quantower trading platform ಬಗ್ಗೆ ಎಲ್ಲ ಮಾಹಿತಿಯನ್ನು ನೋಡ್ತಾ ಹೋಗೋಣ. ನಾನೀಗ ಏನು ಮಾಡ್ತೀನಿ ಅಂದರೆ ಈ ಏನು ಒಂದು ಇಲ್ಲಿ ವರ್ಕ್ ಸ್ಪೇಸ್ ಓಪನ್ ಆಗಿದೆ ಅಥವಾ ಒಂದು ಟೆಂಪ್ಲೇಟ್ ಓಪನ್ ಆಗಿದೆ, ಇದನ್ನು ನಾನು ಕ್ಲೋಸ್ ಮಾಡ್ತೀನಿ. ನಂತರ ನಾವು ನಮ್ಮದೇ ಆದ ಒಂದು ಟೆಂಪ್ಲೇಟನ್ನು ಹೇಗೆ ಕ್ರಿಯೇಟ್ ಮಾಡೋದು ಮತ್ತು ಅದನ್ನು ಹೇಗೆ ಓಪನ್ ಮಾಡೋದು, ಕ್ಲೋಸ್ ಮಾಡೋದು, ಇದೆಲ್ಲದರ ಬಗ್ಗೆ ನೋಡೋಣ. ಸೊ ಫಸ್ಟ್ ನಾವು ಈ ಮೇಲ್ಗಡೆ ಏನೊಂದು ಪ್ಯಾನಲ್ ಇದೆ ಇದರಿಂದ ಶುರು ಮಾಡೋಣ. ಈ ಪ್ಯಾನಲನ್ನು quantowerನಲ್ಲಿ ಕಂಟ್ರೋಲ್ ಸೆಂಟರ್ ಅಂತ ಕರೆಯಲಾಗುತ್ತೆ. ಯಾಕಂದರೆ ಇಲ್ಲಿ ನಮಗೆ ಹೆಚ್ಚಿನ ಸೆಟ್ಟಿಂಗ್ಸ್ಗಳು ಸಿಗ್ತಾವೆ. ನಾವು ಫಸ್ಟ್ ಇಲ್ಲಿ ನೋಡೋದಾದರೆ quantowerನ ಲೋಗೋ ಇದೆ. ಇದ್ರ ಮೇಲೆ ನಾನು ಕ್ಲಿಕ್ ಮಾಡಿದರೆ ಒಂದು ಸೈಡ್ ಪ್ಯಾನಲ್ ಓಪನ್ ಆಗುತ್ತೆ. ಇಲ್ಲಿ ನಾವು ಒಂದಿಷ್ಟು ಟೆಂಪ್ಲೇಟ್ಗಳನ್ನು ನೋಡ್ಬೋದು. ನಾವೀಗ quantowerನ್ನು ಓಪನ್ ಮಾಡಿದಾಗ ಹೇಗೆ ಒಂದಿಷ್ಟು ಚಾರ್ಟ್ಗಳು ಮತ್ತು ಒಂದಿಷ್ಟು ಪ್ಯಾನಲ್ಗಳು ಬಂದವು, ಅದು quantowerನವರು ನಮಗೆ ಡಿಫಾಲ್ಟ್ ಆಗಿ ಕೊಟ್ಟಿರುವಂತಹ ಒಂದು ಪ್ಯಾನಲ್. ಅದೇ ರೀತಿ ಹಲವಾರು ಪ್ಯಾನಲ್ಗಳು, ಹಲವಾರು ಟೆಂಪ್ಲೇಟ್ಗಳನ್ನು ಇಲ್ಲಿ quantowerನವರು ಡಿಫಾಲ್ಟ್ ಆಗಿ ಕೊಟ್ಟಿದ್ದಾರೆ. ಸೊ ನೀವೀಗ ಇಲ್ಲಿ ನೋಡ್ಬೋದು, ಫೈವ್ ಪೈಸೆಯ ಕೆಲವೊಂದು ಟೆಂಪ್ಲೇಟ್ಗಳಿದ್ದಾವೆ, ಕೋಟಕ್ಕಿದ್ದಿದೆ, ಆಮೇಲೆ ಫೈರ್ಸ್ದಿದೆ, ಆಮೇಲೆ ಆಪ್ಷನ್ ಬೈಯರ್ಸ್ಗಳಿಗೆ ಒಂದಿಷ್ಟು ಟೆಂಪ್ಲೇಟ್ ಇದ್ದಾವೆ, ಆಪ್ಷನ್ ಸೆಲ್ಲರ್ಗಳಿಗೆ ಒಂದಿಷ್ಟು ಟೆಂಪ್ಲೇಟ್ಗಳಿದ್ದಾವೆ. ಈ ಎಲ್ಲ ಟೆಂಪ್ಲೇಟ್ಗಳು ಡಿಫಾಲ್ಟಾಗಿ ಒಂದಿಷ್ಟು ಸೆಟ್ಟಿಂಗ್ಸ್ಗಳೊಟ್ಟಿಗೆ ಕೊಟ್ಟು ಕೊಟ್ಟಿರುವಂತಹ ಟೆಂಪ್ಲೇಟ್ಗಳು. ನಾವು ಬೇಕಾದರೆ ಇವುಗಳನ್ನು ಬಳಸ್ಬೋದು, ಇವುಗಳನ್ನು ಬೇಕಾದರೆ ಮಾಡಿಫೈ ಮಾಡ್ಬೋದು, ಅಥವಾ ಇದು ನಮಗೆ ಇಷ್ಟ ಆಗಿಲ್ಲ ಅಂದರೆ ನಾವು ನಮ್ಮದೇ ಆದ ಒಂದು ಹೊಸ ಟೆಂಪ್ಲೇಟನ್ನು ಸಹ ಕ್ರಿಯೇಟ್ ಮಾಡಿ ಬಳಸ್ಬೋದು. ಸೊ ಇಲ್ಲಿ ನೀವು ನೋಡ್ಬೋದು ಫೈವ್ ಪೈಸಾ, ಫೈರ್ಸ್ ಇದೆಲ್ಲ ಟೆಂಪ್ಲೇಟ್ಗಳಿದ್ದಾವೆ. ಯಾಕಂದರೆ quantower trading platform ಹಲವಾರು ಬ್ರೋಕರ್ಗಳನ್ನು ಇಂಡಿಯಾದಲ್ಲಿ ಸಪೋರ್ಟ್ ಮಾಡುತ್ತೆ. ಫೈವ್ ಪೈಸಾ, ಕೋಟಕ್, ಧನ್, ಫೈರ್ಸ್ ಇತ್ಯಾದಿ. ಝೀರೋದಾದ ಸಪೋರ್ಟು ಸಹ ಬರುತ್ತೆ ಅಂತ ಹೇಳಿದ್ದಾರೆ ಇನ್ನೊಂದು ತಿಂಗಳಲ್ಲಿ. ನೀವು ಈ ವಿಡಿಯೋವನ್ನು ಯಾವತ್ತು ನೋಡ್ತಾ ಇದ್ದೀರಾ ಅನ್ನೋ ಆಧಾರದ ಮೇಲೆ ಝೀರೋದ ಬ್ರೋಕರ್ ಸಪೋರ್ಟ್ ಸಹ ಬಂದಿರುವ ಸಾಧ್ಯತೆ ಇರ್ಬೋದು. ನಂತರ ನಾವಿಲ್ಲಿ ಅನಾಲಿಟಿಕ್ಸ್ ಅನ್ನೋ ಒಂದು ಸೆಕ್ಷನ್ನ ನೋಡ್ಬೋದು. ಇಲ್ಲಿ ನಮಗೆ ಚಾರ್ಟನ್ನು ಓಪನ್ ಮಾಡಲಿಕ್ಕೆ ಆಪ್ಷನ್ ಅನಾಲಿಟಿಕ್ಸ್ ಪ್ಯಾನಲ್ಗಳು, T P O chart open ಮಾಡಲಿಕ್ಕೆ, ವಾಚ್ ಲಿಸ್ಟನ್ನು ಓಪನ್ ಮಾಡಲಿಕ್ಕೆ ಇತ್ಯಾದಿ ಆಪ್ಷನ್ಗಳು ಇದ್ದಾವೆ. ಇದೆಲ್ಲದರ ಬಗ್ಗೆ ನಾವು ನೆಕ್ಸ್ಟು ಡೀಟೇಲ್ ಆಗಿ ನೋಡೋಣ. ನಂತರ ಇಲ್ಲಿ ಟ್ರೇಡಿಂಗ್, ಪೋರ್ಟ್ಫೋಲಿಯೋ ಮತ್ತು ಈ ಥರ ಇನ್ಫಾರ್ಮೇಷನ್ಗಳ ಬಗ್ಗೆ ಪ್ಯಾನಲ್ಸ್ಗಳನ್ನು ಓಪನ್ ಮಾಡಲಿಕ್ಕೆ ಆಪ್ಷನ್ ಇದೆ. ಅದಾದ ನಂತರ ನಾವಿಲ್ಲಿ ಕೆಳಗಡೆ ಬಂದರೆ ನಮಗೆ ಇಲ್ಲಿ ಅಬೌಟ್ ಅಂತ ಸಿಗುತ್ತೆ. ಇದ್ರ ಮೇಲೆ ನಾನು ಕ್ಲಿಕ್ ಮಾಡಿದರೆ quantowerನ ಅಬೌಟ್ ವಿಂಡೋ ಓಪನ್ ಆಗುತ್ತೆ. ಇಲ್ಲಿ ನಾವು quantowerನ ಯಾವ ವರ್ಷನ್ ನಮ್ಮ ಕಂಪ್ಯೂಟರಲ್ಲಿ ಇನ್ಸ್ಟಾಲ್ ಆಗಿದೆ ಅದನ್ನು ನೋಡ್ಬೋದು. ಒಂದು ವೇಳೆ ಹೊಸ ವರ್ಷನ್ ಏನಾದರೂ ಅವೈಲಬಲ್ ಇದ್ದರೆ ಅದ್ರ ಬಗ್ಗೆಯೂ ಸಹ ಇಲ್ಲಿ ಮಾಹಿತಿ ಇರುತ್ತೆ. ನಮಗೆ ಹೊಸ ವರ್ಷನ್ಗೆ ಅಪ್ಡೇಟ್ ಮಾಡಲಿಕ್ಕೆ ಸಹ ಇಲ್ಲಿ ಆಪ್ಷನ್ ಸಿಗುತ್ತೆ. quantowerನ ಇನ್ನೊಂದು ಫೀಚರ್ ಏನಪ್ಪ ಅಂದರೆ, ಯಾವುದೇ ಒಂದು ಕಾರಣಕ್ಕೆ ನಿಮಗೆ ಹೊಸ ವರ್ಷನ್ ಇಷ್ಟ ಆಗಿಲ್ಲ, ನೀವು ಹಿಂದಿನ ವರ್ಷನನ್ನು ಬಳಸೋಕೆ ಇಷ್ಟಪಡೋದಾದರೆ ನಿಮಗೆ ಆ ಆಪ್ಷನ್ ಸಹ ಇದೆ. ಇಲ್ಲಿ ರೋಲ್ ಬ್ಯಾಕ್ ಅಂತ ಏನಿದೆ ಇದ್ರ ಮೇಲೆ ನೀವು ಕ್ಲಿಕ್ ಮಾಡಿ ಹಿಂದಿನ ಯಾವುದಾದ್ರೂ ಒಂದು ವರ್ಷನನ್ನು ನೀವು ಸೆಲೆಕ್ಟ್ ಮಾಡಿ ರೋಲ್ ಬ್ಯಾಕ್ ಮೇಲೆ ಕ್ಲಿಕ್ ಮಾಡಿದರೆ ಈ ಹೊಸ ವರ್ಷನ್ ಬದಲಾಗಿ ಹಳೆ ವರ್ಷನ್ ನಿಮ್ಮ ಕಂಪ್ಯೂಟ್ರಲ್ಲಿ ವಾಪಸ್ ಇನ್ಸ್ಟಾಲ್ ಆಗುತ್ತೆ. ನೀವು ಆ ವರ್ಷನನ್ನು ಬಳಸ್ಬೋದು. ನಾನೀಗ ಇದನ್ನು ಕ್ಯಾನ್ಸಲ್ ಮಾಡಿ ಈ ವಿಂಡೋವನ್ನು ಕ್ಲೋಸ್ ಮಾಡ್ತೀನಿ. ಈಗ ಇಲ್ಲಿ quantower ಲೋಗೋದ ನಂತರ ನಾವು ಒಂದು ಸಣ್ಣ ಸೆಕ್ಷನನ್ನು ನೋಡ್ಬೋದು. ಈ ಸೆಕ್ಷನನ್ನು ಫೇವ್ರೇಟ್ಸ್ ಸೆಕ್ಷನ್ ಅಂತ ಕರೆಯಲಾಗುತ್ತೆ. ಈ ಸೆಕ್ಷನ್ನಲ್ಲಿ ನಾವು ಹೆಚ್ಚಾಗಿ ಬಳಸುವಂತಹ ನಮ್ಮ ಫೇವ್ರೆಟ್ ಪ್ಯಾನಲ್ಗಳು ಅಥವಾ ಟೆಂಪ್ಲೇಟ್ಗಳು ಇತ್ಯಾದಿಗಳನ್ನು ಇಲ್ಲಿ ಪಿನ್ ಮಾಡಿ ಇಟ್ಕೋಬಹುದು. ಇದರ ಅಡ್ವಾಂಟೇಜ್ ಏನಪ್ಪ ಅಂದರೆ ನಾವು ಬಹಳ ಸುಲಭವಾಗಿ ನಮಗೆ ಬೇಕಾದ ಅಥವಾ ನಾವು ಹೆಚ್ಚಾಗಿ ಬಳಸುವಂತಹ ಪ್ಯಾನಲ್ಗಳನ್ನು ಓಪನ್ ಮಾಡ್ಬೋದು. ಫಾರ್ ಎಕ್ಸಾಂಪಲ್, ಇಲ್ಲಿ ಸಿ ಎಚ್ ಟಿ ಅಂತ ಏನಿದೆ ಅಂದರೆ ಚಾರ್ಟ್ ಅಂತ ಹೇಳಿ ನಾನು ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ನೀವೀಗ ನೋಡ್ಬೋದು ಚಾರ್ಟ್ ಪ್ಯಾನಲ್ ಇಲ್ಲಿ ಓಪನ್ ಆಗಿದೆ. ಇದು ನಿಫ್ಟಿ ಫಿಫ್ಟಿ ಸಿಂಬಲ್ ಜೊತೆ ಇಲ್ಲಿ ಚಾರ್ಟನ್ನು ಓಪನ್ ಮಾಡಿದೆ. ನಾವು ಬೇಕಾದರೆ ಈ ನಿಫ್ಟಿ ಫಿಫ್ಟಿ ಬದಲಿಗೆ ನಮ್ಮದೇ ಆದ ಒಂದು ಸಿಂಬಲನ್ನು ಓಪನ್ ಮಾಡುವಂತೆ ಸಹ ಸೆಟ್ಟಿಂಗ್ ಮಾಡ್ಬೋದು. ಇದ್ರ ಬಗ್ಗೆ ನೆಕ್ಸ್ಟ್ ನೋಡೋಣ. ನಾನೀಗ ಇದನ್ನು ಕ್ಲೋಸ್ ಮಾಡ್ತೀನಿ. ನಂತರ ನಾನಿಲ್ಲಿ ಟಿ ಪಿ ಒ ಅಂತ ಏನಿದೆ ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ನೀವೀಗ ನೋಡ್ಬೋದು ಇಲ್ಲಿ ಮಾರ್ಕೆಟ್ ಪ್ರೊಫೈಲ್ ಪ್ಯಾನಲ್ ಓಪನ್ ಆಗುತ್ತೆ. ಮಾರ್ಕೆಟ್ ಪ್ರೊಫೈಲ್ ಚಾರ್ಟನ್ನು ನಾವಿಲ್ಲಿ ನೋಡ್ಬೋದು. ಇದನ್ನು ಸಹ ನಾನಿಲ್ಲಿ ಕ್ಲೋಸ್ ಮಾಡ್ತೀನಿ. ಇನ್ನೊಂದು ವಿಷಯ ಏನಪ್ಪ ಅಂದರೆ, ನಾನಿಲ್ಲಿ quantower ಲೋಗೋ ಮೇಲೆ ಕ್ಲಿಕ್ ಮಾಡಿದ ಕೂಡಲೇ ನನಗೆ ಇಲ್ಲಿ ಒಂದಿಷ್ಟು ಟೆಂಪ್ಲೇಟ್ಗಳು ಮತ್ತು ಈ ಥರ ಪ್ಯಾನಲ್ಗಳು ಕಾಣೋಕ್ಕೆ ಸಿಕ್ಕಿದ್ವು. ಈ ಎಲ್ಲ ಆಪ್ಷನ್ಗಳ ಮೇಲೆ ನೀವು ನೋಡೋದಾದರೆ ಒಂದು ಸ್ಟಾರ್ ಸಿಂಬಲ್ ಇಲ್ಲಿ ಬಂದಿದೆ. ನೀವು ಕರ್ಸರ್ ತಗೊಂಡು ಹೋದರೆ ಒಂದು ಸ್ಟಾರ್ ಸಿಂಬಲ್ ನಿಮಗೆ ಕಾಣಕ್ಕೆ ಸಿಗುತ್ತೆ. ನೀವು ಆ ಸ್ಟಾರ್ ಮೇಲೆ ಕ್ಲಿಕ್ ಮಾಡಿದರೆ ನೀವು ಯಾವ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ತೀರೋ ಆ ಆಪ್ಷನ್ ಇಲ್ಲಿ ಈ ಫೇವ್ರೇಟ್ಸ್ ಪ್ಯಾನಲಲ್ಲಿ ಬಂದುಬಿಡುತ್ತೆ. ಫಾರ್ ಎಕ್ಸಾಂಪಲ್, ನಾನೀಗ ಇಲ್ಲಿ ಟಿ ಡಿ ಅಥವಾ ಟ್ರೂ ಡಾಟಾ ಅಂತ ಏನಿದೆ ಇಲ್ಲಿ ಈ ಸ್ಟಾರ್ ಮೇಲೆ ಕ್ಲಿಕ್ ಮಾಡಿದರೆ ನೀವು ಇಲ್ಲಿ ನೋಡ್ಬೋದು ಟ್ರೂ ಡೇಟಾ ಇಲ್ಲಿ ಮೇಲ್ಗಡೆ ಫೇವ್ರೇಟ್ಸ್ ಪ್ಯಾನಲಲ್ಲಿ ಬಂದಿದೆ. ನಾವು ಇಲ್ಲಿ ಪುನಃ ಈ ಸ್ಟಾರ್ ಮೇಲೆ ಕ್ಲಿಕ್ ಮಾಡಿದರೆ ಆ ಪ್ಯಾನಲ್ ಇಲ್ಲಿಂದ ರಿಮೂವ್ ಆಗುತ್ತೆ. ಅಥವಾ ನಾವು ಇಲ್ಲಿರುವ ಆಪ್ಷನ್ಗಳ ಮೇಲೆ ರೈಟ್ ಕ್ಲಿಕ್ ಮಾಡಿದರೆ ಆಗ ನಮಗೆ ಅನ್ಪಿನ್ ಫ್ರಮ್ ಟೂಲ್ ಬಾರ್ ಅಂತ ಆಪ್ಷನ್ ಸಿಗುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ಆ ಆಪ್ಷನ್ ಇಲ್ಲಿಂದ ರಿಮೂವ್ ಸಹ ಆಗುತ್ತೆ. ಸೊ ಈ ಫೇವ್ರೇಟ್ ಪ್ಯಾನಲನ್ನು ನಾವು ನಮಗೆ ಬೇಕಾದ ಹಾಗೆ ಕಸ್ಟಮೈಸ್ ಮಾಡ್ಬೋದು. ಇದಾದ ನಂತರ ನೆಕ್ಸ್ಟ್ ಒಂದು ಸೆಕ್ಷನ್ ಏನಿದೆ ಇದನ್ನು ನಾವು ಟಿಕ್ಕರ್ ಟೇಪ್ ಅಂತ ಹೇಳ್ತೀವಿ. ಇಲ್ಲಿ ನಾವು ನಾವು ಹೆಚ್ಚಾಗಿ ವಾಚ್ ಮಾಡುವಂತಹ ಒಂದಿಷ್ಟು ಇನ್ಸ್ಟ್ರೂಮೆಂಟ್ಗಳನ್ನು ಆ್ಯಡ್ ಮಾಡಿ ಇಟ್ಕೋಬೋದು. ಅವುಗಳ ಡೇಟಾ ಏನಿದೆ ಅದು ರಿಯಲ್ ಟೈಮಲ್ಲಿ ಅಪ್ಡೇಟ್ ಆಗ್ತಾ ಇರುತ್ತೆ ಮಾರ್ಕೆಟ್ ರನ್ನಿಂಗ್ ಇದ್ದರೆ. ಸೊ ನಾನಿಲ್ಲಿ ಒಂದಿಷ್ಟು ಸಿಂಬಲ್ಗಳನ್ನು ಆ್ಯಡ್ ಮಾಡಿ ಇಟ್ಕೊಂಡಿದ್ದೀನಿ. ನಾವು ಇದನ್ನು ಕಸ್ಟಮೈಸ್ ಮಾಡ್ಬೋದು. ಅಂದರೆ ನಮಗೆ ಇಲ್ಲಿ ಬೇರೆ ಯಾವುದಾದ್ರು ಸಿಂಬಲ್ ಬೇಕಾದರೆ ಅವುಗಳನ್ನು ಸಹ ಇಲ್ಲಿ ಆ್ಯಡ್ ಮಾಡ್ಬೋದು, ಅಥವಾ ಯಾವುದಾದ್ರೂ ಒಂದು ಸಿಂಬಲ್ ನಮಗೆ ಬೇಡ ಅಂತ ಅನಿಸಿದರೆ ಅದನ್ನು ಬೇಕಾದರೆ ಇಲ್ಲಿಂದ ತೆಗಿಬೋದು. ನಾನಿಲ್ಲಿ ರೈಟ್ ಕ್ಲಿಕ್ ಮಾಡ್ತೀನಿ. ಇಲ್ಲಿ ಎಡಿಟ್ ಟಿಕ್ಕರ್ ಟೇಪ್ ಅಂತ ಆಪ್ಷನ್ ಸಿಗುತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ನೀವೀಗ ನೋಡ್ಬೋದು ಐಟಮ್ಸ್ ಕಸ್ಟಮೈಸರ್ ಅಂತ ಸಿಗುತ್ತೆ. ಇಲ್ಲಿ ಯಾವ್ಯಾವ ಸಿಂಬಲ್ಗಳನ್ನು ಆ್ಯಡ್ ಮಾಡಲಾಗಿದೆಯೋ ಅವುಗಳ ಹೆಸರು ನಮಗೆ ಇಲ್ಲಿ ಕಾಣಕ್ಕೆ ಸಿಗುತ್ತೆ. ಇವುಗಳನ್ನು ರಿಮೂವ್ ಮಾಡೋದಕ್ಕೆ ಇಲ್ಲಿ ಡಿಲೀಟ್ ಐಕಾನ್ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ಆ ಸಿಂಬಲ್ ಇಲ್ಲಿಂದ ರಿಮೂವ್ ಆಗುತ್ತೆ.
ಹೊಸ ಸಿಂಬಲ್ಗಳನ್ನು ಆ್ಯಡ್ ಮಾಡೋದಕ್ಕೆ ಆ್ಯಡ್ ಸಿಂಬಲ್ ಮೇಲೆ ಕ್ಲಿಕ್ ಮಾಡಿ ನಾವು ಸಿಂಬಲ್ಗಳನ್ನು ಸರ್ಚ್ ಮಾಡ್ಬೋದು. ಫಾರ್ ಎಕ್ಸಾಂಪಲ್, ನಾನಿಲ್ಲಿ ಟಾಟಾ ಮೋಟಾರ್ಸ್ ಅಂತ ಸರ್ಚ್ ಮಾಡ್ತೀನಿ. ನಂತರ ನಾನಿಲ್ಲಿ ಟಾಟಾ ಮೋಟಾರ್ಸ್ ಇಕ್ವಿಟಿ ಇನ್ಸ್ಟ್ರೂಮೆಂಟನ್ನು ಆ್ಯಡ್ ಮಾಡ್ತೀನಿ. ನಂತರ ನಾನಿಲ್ಲಿ ಅಪ್ಲೈ ಮೇಲೆ ಕ್ಲಿಕ್ ಮಾಡಿದರೆ ನೀವೀಗ ಇಲ್ಲಿ ನೋಡ್ಬೋದು ಟಾಟಾ ಮೋಟಾರ್ಸ್ ಬಂದಿದೆ. ಒಂದು ಸಲ ಈ ಪ್ಯಾನೆಲ್ ಫಿಲ್ ಆದರೆ, ಇಲ್ಲಿರೋ ಜಾಗ ಫಿಲ್ ಆದರೆ ಆಗ ಈ ಆಪ್ಷನ್ಗಳು ಮೂವ್ ಆಗ್ತಾ ಇರ್ತವೆ. ಇದನ್ನು ತೋರಿಸೋದಕ್ಕೆ ನಾನು ಬೇಕಾದರೆ ಇನ್ನೊಂದು ಇನ್ನೊಂದು ಸಿಂಬಲನ್ನು ಇಲ್ಲಿ ಆ್ಯಡ್ ಮಾಡ್ತೀನಿ. ಫಾರ್ ಎಕ್ಸಾಂಪಲ್, ಇಲ್ಲಿ ಎಲ್ ಐ ಸಿಯನ್ನು ನಾನು ಸರ್ಚ್ ಮಾಡ್ತೀನಿ. ನಂತರ ನಾನು ಅದನ್ನು ಆ್ಯಡ್ ಮಾಡ್ತೀನಿ. ಅಪ್ಲೈ ಮೇಲೆ ಕ್ಲಿಕ್ ಮಾಡ್ತೀನಿ. ನೀವೀಗ ನೋಡ್ಬೋದು ಇಲ್ಲಿ ನಾನು ಆ್ಯಡ್ ಮಾಡಿರೋ ಸಿಂಬಲ್ ಇಲ್ಲಿರೋ ಜಾಗಕ್ಕಿಂತ ಜಾಸ್ತಿ ಆಗಿರೋ ಕಾರಣಕ್ಕೆ ಇದೀಗ ಈ ರೀತಿ ಮೂವ್ ಆಗ್ತಾ ಇರುತ್ತೆ. ನಂತರ ನಾವಿಲ್ಲಿ ನೋಡೋದಾದರೆ ಒಂದು ಐಕಾನ್ ಇದೆ, ಲಾಕ್ ಐಕಾನ್. ಇದೇನಪ್ಪ ಅಂದರೆ ಕ್ವಾಂಟವರಿಂದ ನಾವು ಟ್ರೇಡನ್ನು ಸಹ ಮಾಡ್ಬೋದು. ಯಾವುದೇ ಕಾರಣಕ್ಕೆ ನೀವು ಟ್ರೇಡಿಂಗ್ ಫೀಚರನ್ನು ಲಾಕ್ ಮಾಡಿ ಇಟ್ಕೋಬೇಕು ಅಂದರೆ ಟ್ರೇಡಿಂಗ್ ಮಾಡಲಿಕ್ಕೆ ಆಗಬಾರ್ದು ಅಂತ ಇದ್ದರೆ ನೀವು ಇದನ್ನು ಚೆಕ್ ಮಾಡ್ಬೋದು. ನಾನು ಇದನ್ನು ಅನ್ಚೆಕ್ ಮಾಡಿದರೆ ಟ್ರೇಡಿಂಗ್ is unlocked ಅಂತ ಬರುತ್ತೆ. ನಾನು ಟ್ರೇಡಿಂಗನ್ನು ಮಾಡ್ಬೋದು ನನ್ನ ಬ್ರೋಕರ್ ಅಕೌಂಟನ್ನು ಲಿಂಕ್ ಮಾಡಿದ ನಂತರ. ಇದರ ಫೀಚರ್ ಏನಪ್ಪ ಅಂದರೆ, ಕೆಲವೊಂದು ಸಲ ಏನಾಗುತ್ತೆ ಅಂದರೆ ನಿಮ್ಮ ಆರ್ಡರ್ ವಿಂಡೋ ಏನಾದರೂ ಓಪನ್ ಆಗಿದ್ದರೆ ಆಕ್ಸಿಡೆಂಟಲಿ ಯಾವುದಾದ್ರೂ ಒಂದು ಟ್ರೇಡ್ ಪ್ಲೇಸ್ ಆಗುವ ಸಾಧ್ಯತೆ ಇರುತ್ತೆ. ಅಥವಾ ನೀವು ನಿಮ್ಮ ಕಂಪ್ಯೂಟ್ರನ್ನು ಮನೆಯಲ್ಲಿ ಬಿಟ್ಟು ಸ್ವಲ್ಪ ಆಚೆ ಈಚೆ ಹೋಗಿದರೆ ನಿಮ್ಮ ಮನೆಯಲ್ಲಿ ಮಕ್ಕಳು ಇನ್ಯಾರೋ ಬಂದು ಏನಾದರೂ ಕೀಬೋರ್ಡಲ್ಲಿ ಪ್ರೆಸ್ ಮಾಡಿದರೆ ಟ್ರೇಡ್ ಪ್ಲೇಸ್ ಆಗುವ ಸಾಧ್ಯತೆ ಇರುತ್ತೆ. ಸೊ ಅಂಥ ಸಿಚುವೇಷನ್ನ ಅವಾಯ್ಡ್ ಮಾಡಲಿಕ್ಕೆ ಸುಲಭವಾಗಿ ಟ್ರೇಡಿಂಗ್ ಫೀಚರನ್ನು ಲಾಕ್ ಮಾಡಲಿಕ್ಕೆ ಈ ಆಪ್ಷನನ್ನು ಕೊಡಲಾಗಿದೆ. ಅದಾದ ನಂತರ ನಮಗೆ ಇಲ್ಲಿ ಈ ಐಕಾನ್ ಕಾಣಕ್ಕೆ ಸಿಗುತ್ತೆ. ಇದು ವರ್ಕ್ ಸ್ಪೇಸ್ ಬಗೆಗಿನ ಐಕಾನ್. ನಾವು ನಮಗೆ ಬೇಕಾದ ಹಾಗೆ ವರ್ಕ್ ಸ್ಪೇಸನ್ನು ಸೆಟ್ ಮಾಡ್ಬೋದು. ಈಗ ಇಲ್ಲಿ ಡಿಫಾಲ್ಟ್ ವರ್ಕ್ ಸ್ಪೇಸ್ ಸೆಲೆಕ್ಟ್ ಆಗಿದೆ. ನಾವು ಬೇಕಾದರೆ ಹೊಸ ವರ್ಕ್ ಸ್ಪೇಸನ್ನು ಸಹ ಕ್ರಿಯೇಟ್ ಮಾಡ್ಬೋದು. ಅದಾದ ನಂತರ ಇಲ್ಲಿ ಟ್ರೂ ಡೇಟಾ ಪ್ಲಸ್ ಕನೆಕ್ಟೆಡ್ ಅಂತ ಬಂದಿದೆ. ಇಲ್ಲಿ ನಾವು ಯಾವ ಡೇಟಾ ವೆಂಡರ್ ಅಥವಾ ಬ್ರೋಕರ್ಗಳಿಗೆ ಕನೆಕ್ಟ್ ಆಗಿದ್ದೀವೋ ಅವುಗಳ ಹೆಸರು ಇಲ್ಲಿ ಬರುತ್ತೆ. ಅವುಗಳ ಕನೆಕ್ಷನ್ ಸ್ಟೇಟಸನ್ನು ನಾವು ಇಲ್ಲಿ ನೋಡ್ಬೋದು. ಕನೆಕ್ಟ್ ಆಗಿದ್ದರೆ ಕನೆಕ್ಟೆಡ್ ಅಂತ ಬರುತ್ತೆ. ನಾನಿಲ್ಲಿ ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ಈ ವಿಂಡೋ ಓಪನ್ ಆಗುತ್ತೆ. ಇಲ್ಲಿ ನಾನು ಬ್ರೋಕರ್ಗಳು ಮತ್ತು ಡೇಟಾ ಪ್ರೊವೈಡರ್ಗಳ ಕನೆಕ್ಷನ್ ಆಪ್ಷನನ್ನು ನೋಡ್ಬೋದು. ನಾನೀಗ ಇಲ್ಲಿ ಟ್ರೂ ಡೇಟಾ ಪ್ಲಸ್ಗೆ ಕನೆಕ್ಟ್ ಆಗಿದ್ದೀನಿ. ಇದಲ್ಲದೆ ಇಲ್ಲಿ ನೀವು ನೋಡ್ಬೋದು ಕೋಟಕ್ ನಿಯೋ, ಫಯರ್ಸ್, ಫೈಪೇಸಾ, ಧನ್, ಆಮೇಲೆ ಝೀರೋದಾ, ಇದೆಲ್ಲ ಆಪ್ಷನ್ಗಳು ಇದ್ದಾವೆ. ಈ ವಿಡಿಯೋನ ನಾನು ಮಾಡ್ತಿರುವ ಟೈಮ್ನಲ್ಲಿ ಝೀರೋದಾದ ಸಪೋರ್ಟ್ ಡೆವಲಪ್ಮೆಂಟ್ನಲ್ಲಿದೆ. ಸೊ ನೀವು ಈ ವಿಡಿಯೋನ ಯಾವತ್ತು ನೋಡ್ತೀರೋ ಅನ್ನೋ ಆಧಾರದ ಮೇಲೆ ಝೀರೋದಾ ಸಪೋರ್ಟ್ ಬಂದಿರುವ ಸಾಧ್ಯತೆ ಸಹ ಇರಬಹುದು. ಸೊ ಸಪೋರ್ಟ್ ಬಂದಿದ್ದರೆ ನೀವು ಅದ್ರ ಮೇಲೆ ಕ್ಲಿಕ್ ಮಾಡಿ ಝೀರೋದಾ ಅಕೌಂಟ್ಗೆ ಕನೆಕ್ಷನನ್ನು ಮಾಡ್ಬೋದು. ಇನ್ನೊಂದು ಒಳ್ಳೆ ಫೀಚರ್ ಏನಪ್ಪ ಅಂದರೆ, ಒಂದು ವೇಳೆ ನಿಮ್ಮ ಹತ್ರ ಒಂದಕ್ಕಿಂತ ಜಾಸ್ತಿ ಬ್ರೋಕರ್ ಬಳಿ ಅಕೌಂಟ್ ಇದ್ದರೆ ನೀವು ಇಲ್ಲಿ ಒಂದಕ್ಕಿಂತ ಜಾಸ್ತಿ ಬ್ರೋಕರ್ ಜೊತೆ ಒಂದೇ ಟೈಮ್ನಲ್ಲಿ ಕನೆಕ್ಷನನ್ನು ಬೇಕಾದರೆ ಮಾಡಿಟ್ಕೋಬಹುದು. ನಾನೀಗ ಇಲ್ಲಿ ಈ ಪ್ಯಾನಲನ್ನು ಕ್ಲೋಸ್ ಮಾಡ್ತೀನಿ.
ಇಲ್ಲಿ ಏನೋ ನಿಮಗೆಲ್ಲ ಡಾಟಾ ತೋರ್ತಾ ಇದೆ. ಈ ಡೇಟಾ ಆ್ಯಕ್ಚುಲಿ ಟ್ರೂ ಡೇಟಾದಿಂದ ಬಂದಿರುವಂಥದ್ದು. ನಂತರ ನಮಗೆ ಇಲ್ಲಿ ನೋಟಿಫಿಕೇಷನ್ ಐಕಾನ್ ನೋಡೋಕ್ಕೆ ಸಿಗುತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ನೋಟಿಫಿಕೇಷನ್ ಪ್ಯಾನಲ್ ಓಪನ್ ಆಗುತ್ತೆ. ಇಲ್ಲಿ ನಾವು ಏನಾದರೂ ನೋಟಿಫಿಕೇಷನ್ ಇದ್ದರೆ, ನಾವು ಟ್ರೇಡನ್ನು ಪ್ಲೇಸ್ ಮಾಡಿದ ನಂತರ ಅಥವಾ ಏನಾದರೂ ಅಲರ್ಟನ್ನು ಸೆಟ್ ಮಾಡಿದರೆ ಆ ರೀತಿಯ ನೋಟಿಫಿಕೇಷನ್ಗಳು ನಮಗಿಲ್ಲಿ ಕಾಣಕ್ಕೆ ಸಿಗ್ತವೆ. ಅದಾದ ನಂತರ ಇಲ್ಲಿ ಸೆಟ್ಟಿಂಗ್ಸ್ ಐಕಾನ್ ಇದೆ. ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ಜನರಲ್ ಸೆಟ್ಟಿಂಗ್ಸ್ ವಿಂಡೋ ಓಪನ್ ಆಗುತ್ತೆ. ಇದ್ರ ಬಗ್ಗೆ ನಾವು ಸ್ವಲ್ಪ ಹೊತ್ತಿನ ನಂತರ ಮಾತಾಡೋಣ. ಇದರಲ್ಲಿ ನಾವು ಒಂದಿಷ್ಟು ಸೆಟ್ಟಿಂಗ್ಸ್ಗಳನ್ನು ಮಾಡ್ಬೋದು. ನಾನೀಗ ಇದನ್ನು ಕ್ಲೋಸ್ ಮಾಡ್ತೀನಿ. ನಂತರ ನಮಗಿಲ್ಲಿ ಲೋಕಲ್ ಟೈಮ್ ಕಾಣಕ್ಕೆ ಸಿಗುತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ನಾನು ಲೋಕಲ್ ಟೈಮ್ ಅಥವಾ ಯು ಟಿ ಸಿ ಟೈಮನ್ನು ಸೆಲೆಕ್ಟ್ ಮಾಡ್ಬೋದು. ಇಲ್ಲೇನಪ್ಪ ಅಂದರೆ ಒಂದು ವೇಳೆ ನಿಮ್ಮ ಕಂಪ್ಯೂಟರ್ ಅಥವಾ ಲ್ಯಾಪ್ಟಾಪಿನ ಟೈಮ್ ಏನಿದೆ ಅದು ಇಂಟರ್ನೆಟ್ ಟೈಮ್ ಜೊತೆ ಸರಿಯಾಗಿ ಸಿಂಕ್ ಆಗಿಲ್ಲ ಅಂದರೆ ಇಲ್ಲಿ ನಿಮಗೆ ಒಂದು ಸಣ್ಣ ಇನ್ಫಾರ್ಮೇಷನನ್ನು ತೋರಿಸುತ್ತೆ, ಹೈಲೈಟ್ ಮಾಡುತ್ತೆ ಅದು. ಅಂದರೆ ಲೋಕಲ್ ಟೈಮ್ ಮತ್ತು ಇಂಟರ್ನೆಟ್ ಟೈಮ್ ಸಿಂಕ್ ಆಗಿಲ್ಲ ಅಂತ ಹೇಳಿ. ಅಂಥ ಸಿಚುವೇಷನ್ಗಳಲ್ಲಿ ನೀವು ನಿಮ್ಮ ಕಂಪ್ಯೂಟರ್ ಟೈಮನ್ನು ಇಂಟರ್ನೆಟ್ ಟೈಮ್ಗೆ ಸಿಂಕ್ ಮಾಡಬೇಕಾಗತ್ತೆ. ಅದಾದ ನಂತರ ನಾವಿಲ್ಲಿ ಹೆಲ್ಪ್ ಐಕಾನನ್ನು ನೋಡ್ಬೋದು. ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ನಮಗೆ quantower ಸಪೋರ್ಟ್ನ ಲಿಂಕ್ ಸಿಗುತ್ತೆ. ಟೆಲಿಗ್ರಾಮ್ ಸಪೋರ್ಟ್ ಅಥವಾ WhatsApp ಸಪೋರ್ಟ್, ಅವರ ಯೂಟ್ಯೂಬ್ ವೀಡಿಯೋಸ್ಗಳು ಇದೆಲ್ಲದರ ಬಗ್ಗೆ ನಿಮಗೆ ಇಲ್ಲಿ ಲಿಂಕ್ ಸಿಗುತ್ತೆ. ಅದಾದ ನಂತರ ನಾವು ಅಕೌಂಟ್ ಐಕಾನನ್ನು ನೋಡ್ಬೋದು. ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ಇಲ್ಲಿ ನಮ್ಮ ಅಕೌಂಟ್ ಬಗ್ಗೆ ಮಾಹಿತಿಯನ್ನು ನಾವು ನೋಡ್ಬೋದು. ನಮ್ಮ ಹೆಸರು ಇರುತ್ತೆ ಮತ್ತು ನಮ್ಮ ಅಕೌಂಟನ್ನು ಮ್ಯಾನೇಜ್ ಮಾಡಲಿಕ್ಕೆ ಇಲ್ಲಿ ಬಟನ್ ಇದೆ. ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ಬ್ರೌಸರ್ನಲ್ಲಿ quantower ಅಕೌಂಟಿಗೆ ಲಾಗಿನ್ ಆಗಲಿಕ್ಕೆ ಆಪ್ಷನ್ ಬರುತ್ತೆ. ಲಾಗಿನ್ ಆದ ನಂತರ ನಾವು ನಮ್ಮ ಸಬ್ಸ್ಕ್ರಿಪ್ಷನ್ಗಳನ್ನು ಮ್ಯಾನೇಜ್ ಮಾಡ್ಬೋದು. ನಂತರ ಇಲ್ಲಿ ಲಾಗೌಟ್ ಮಾಡಲಿಕ್ಕೆ ಆಪ್ಷನ್ ಇದೆ. ಕೆಳಗಡೆ ನಾವು ಏನೊಂದು ಸಬ್ಸ್ಕ್ರಿಪ್ಷನ್ಗಳನ್ನು ತಗೊಂಡಿದ್ದೆವು ಅವುಗಳ ಮಾಹಿತಿ ಇರುತ್ತೆ. ಯಾವಾಗ ಅವುಗಳು ಎಕ್ಸ್ಪೈರ್ ಆಗುತ್ತೆ ಅದನ್ನು ಸಹ ನೋಡಬಹುದು. ನಂತರ ಇಲ್ಲಿ ಒಂದಿಷ್ಟು ಬಟನ್ಗಳಿದ್ದಾವೆ. ಇಲ್ಲಿ ಕೆಳಗಡೆ ರೈಟ್ ಸೈಡ್ನಲ್ಲಿ ರಿಫ್ರೆಶ್ ಐಕಾನ್ ಥರ ತೋರುವಂತಹ ಏನೊಂದು ಬಟನ್ ಇದೆ. ಇದು quantowerಗೆ ಏನಾದರೂ ಹೊಸ ಅಪ್ಡೇಟ್ ಇದ್ದರೆ ಹೈಲೈಟ್ ಆಗುತ್ತೆ. ನಂತರ ಇರೋ ಇಲ್ಲಿ ಬಟನ್ ಏನಿದೆ ಇದು ಒಂದು ವೇಳೆ ನೀವೇನಾದರೂ ಅಲ್ಗೋ ಟ್ರೇಡಿಂಗ್ ಮಾಡ್ತಿದ್ರೆ ಹೈಲೈಟ್ ಆಗುತ್ತೆ. ನಂತರ ನಿಮ್ಮ ಆರ್ಡರ್ ಕುರಿತಾದ ಕೆಲವೊಂದು ಇನ್ಫಾರ್ಮೇಷನ್ಗಳನ್ನು ಹೈಲೈಟ್ ಮಾಡಲಿಕ್ಕೆ ಬಟನ್ಗಳು ಇದ್ದಾವೆ. ಈಗ ನಾವು ಒಂದು ಟೆಂಪ್ಲೇಟನ್ನು ನಾವು ಹೇಗೆ ಓಪನ್ ಮಾಡ್ಬೋದು ಅಂತ ನೋಡೋಣ. ನಾನು ಮೊದಲೇ ಹೇಳಿದೆ, quantower ಟ್ರೇಡಿಂಗ್ ಪ್ಲ್ಯಾಟ್ಫಾರ್ಮನ್ನು ನೀವು ಇನ್ಸ್ಟಾಲ್ ಮಾಡಿದಾಗ ನಿಮಗೆ ಒಂದಿಷ್ಟು ಟೆಂಪ್ಲೇಟ್ಗಳು ಅಂದರೆ ಚಾರ್ಟ್ ಲೇಔಟ್ಗಳು ಡಿಫಾಲ್ಟಾಗಿ ಸಿಕ್ಕಿರುತ್ತೆ ಅಂತ ಹೇಳಿ. ಸೊ ಆ ರೀತಿ ಒಂದು ಟೆಂಪ್ಲೇಟನ್ನು ಓಪನ್ ಮಾಡಲಿಕ್ಕೆ ನಾನಿಲ್ಲಿ quantower ಬಟನ್ ಮೇಲೆ ಕ್ಲಿಕ್ ಮಾಡ್ತೀನಿ. ನಂತರ ನಾನಿಲ್ಲಿ ಟೆಂಪ್ಲೇಟ್ ಸೆಕ್ಷನಲ್ಲಿ ಒಂದಿಷ್ಟು ಟೆಂಪ್ಲೇಟ್ಗಳನ್ನು ನೋಡ್ಬೋದು. ನಾವು ಬೇಕಾದರೆ ಸರ್ಚ್ ಸಹ ಮಾಡ್ಬೋದು. ನಾನಿಲ್ಲಿ ಟ್ರೂ ಡೇಟಾ ಅಂತ ಸರ್ಚ್ ಮಾಡ್ತೀನಿ. ಆಗ ಟ್ರೂ ಡೇಟಾದ ಒಂದು ಟೆಂಪ್ಲೇಟ್ ಇಲ್ಲಿ ಕಾಣಕ್ಕೆ ಸಿಗುತ್ತೆ. ನಾನಿಲ್ಲಿ ಟ್ರೂ ಡೇಟಾವನ್ನು ಯಾಕೆ ಸರ್ಚ್ ಮಾಡಿದ್ನಂದರೆ ನಾನಿಲ್ಲಿ ಟ್ರೂ ಡೇಟಾಕ್ಕೆ ಕನೆಕ್ಷನನ್ನು ಮಾಡಿ ಇಟ್ಕೊಂಡಿದ್ದೀನಿ. ಸೊ ನಾನು ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ಟ್ರೂ ಡೇಟಾ ಟೆಂಪ್ಲೇಟ್ ಏನಿದೆ ಅದು ಇಲ್ಲಿ ಓಪನ್ ಆಗುತ್ತೆ. ಸೊ ನೀವೀಗ ಇಲ್ಲಿ ನೋಡ್ಬೋದು.
ಈಗ ನೆಕ್ಸ್ಟ್ ನಾವು ಏನು ನೋಡ್ತೀವಂದರೆ, ನಾನೇನು ಕಂಟ್ರೋಲ್ ಸೆಂಟರ್ ಬಗ್ಗೆ ಹೇಳಿದ್ದೆ, ಇದನ್ನು ನಾವು ಸಹ ಕಸ್ಟಮೈಸ್ ಮಾಡ್ಬೋದು. ಅಂದರೆ ನಾನಿಲ್ಲಿ ಮೇಲ್ಗಡೆ ರೈಟ್ ಕ್ಲಿಕ್ ಮಾಡಿದರೆ ಆಗ ಇಲ್ಲಿ ವ್ಯೂ ಅಂತ ಸಿಗುತ್ತೆ. ಇಲ್ಲಿ ನೀವು ನೋಡ್ಬೋದು ಈ ಎಲ್ಲ ಆಪ್ಷನ್ಗಳನ್ನು ಚೆಕ್ ಮಾಡಲಾಗಿದೆ. ಒಂದು ವೇಳೆ ನಮಗೆ ಇಲ್ಲಿ ಫೇವ್ರೇಟ್ಸ್ ಪ್ಯಾನಲ್ ಬೇಡ ಅಂತಿದ್ರೆ ನಾವು ಇದನ್ನು ಅನ್ಚೆಕ್ ಮಾಡ್ಬೋದು, ಆಗ ಫೇವ್ರೇಟ್ಸ್ ಪ್ಯಾನಲ್ ಹೋಗುತ್ತೆ. ಅದೇ ರೀತಿ ಟಿಕರ್ ಟೇಪ್ ಬೇಡ ಅಂತಿದ್ರೆ ಅದನ್ನು ಸಹ ಅನ್ಚೆಕ್ ಮಾಡ್ಬೋದು, ಟಿಕರ್ ಟೇಪ್ ಹೋಗುತ್ತೆ. ಈ ರೀತಿ ನಾವು ಯಾವುದಾದ್ರೂ ಒಂದು ಆಪ್ಷನ್ ಏನೊಂದು ಇಲ್ಲಿ ಕಂಟ್ರೋಲ್ ಸೆಂಟ್ರಲ್ಲಿ ಇದೆ, ಅದು ನಮಗೆ ಬೇಡ ಅನಿಸಿದರೆ ಅದನ್ನು ನಾವು ಇಲ್ಲಿಂದ ತೆಗಿಬೋದು. ನಾನು ಇದೆಲ್ಲವನ್ನು ಚೆಕ್ ಮಾಡ್ತೀನಿ. ಸೊ ಈಗ ನಾವು ಇಲ್ಲಿ ಜನರಲ್ ಸೆಟ್ಟಿಂಗ್ಸ್ ಬಗ್ಗೆ ನೋಡೋಣ. ನಾನು ಇಲ್ಲಿ ಸೆಟ್ಟಿಂಗ್ಸ್ ಐಕಾನ್ ಮೇಲೆ ಕ್ಲಿಕ್ ಮಾಡಿದರೆ ಜನರಲ್ ಸೆಟ್ಟಿಂಗ್ಸ್ ವಿಂಡೋ ಓಪನ್ ಆಗುತ್ತೆ. ಇಲ್ಲಿ ನಾವು ಒಂದಿಷ್ಟು ಸೆಟ್ಟಿಂಗ್ಸ್ಗಳನ್ನು ಮಾಡ್ಬೋದು. ಇಲ್ಲಿ ಜನರಲ್ ಸೆಕ್ಷನಲ್ಲಿ ಫಸ್ಟ್ ಇರುವಂತಹ ಒಂದು ಆಪ್ಷನ್ ಏನಪ್ಪ ಅಂದರೆ ಥೀಮ್. quantowerನಲ್ಲಿ ಲೈಟ್ ಮತ್ತು ಡಾರ್ಕ್ ಥೀಮ್ಗಳು ಒಂದಿಷ್ಟು ಡಿಫಾಲ್ಟ್ ಆಗಿ ಅವೈಲಬಲ್ ಇದ್ದಾವೆ. ಈಗ ಇಲ್ಲಿ ಡಾರ್ಕ್ ಆಟಮ್ ಅನ್ನುವ ಒಂದು ಆ ಥೀಮ್ ಸೆಲೆಕ್ಟ್ ಆಗಿದೆ. ಇದ್ರ ಮೇಲೆ ಕ್ಲಿಕ್ ಮಾಡಿ ನಾವು ಥೀಮನ್ನು ಚೇಂಜ್ ಮಾಡ್ಬೋದು. ನಾನಿಲ್ಲಿ ಡಿಫಾಲ್ಟನ್ನು ಸೆಲೆಕ್ಟ್ ಮಾಡಿದರೆ ಈ ರೀತಿ ಇರುತ್ತೆ. ನಂತರ ಡಾರ್ಕ್ ಫಾರೆಸ್ಟ್ ಅಂತ ಇದೆ, ಈ ರೀತಿ ತೋರುತ್ತೆ. ಡಾರ್ಕ್ ಗೋಲ್ಡ್ ಅಂತ ಇದೆ, ಈ ರೀತಿ ತೋರುತ್ತೆ. ನಂತರ ಲೈಟ್ ಥೀಮ್ಗಳಿದ್ದಾವೆ. ಗ್ರೇ ಸ್ಕೇಲ್ ಅಂತ ಒಂದು ಥೀಮ್ ಇದೆ, ಅದು ಈ ರೀತಿ ಇರುತ್ತೆ. ನಂತರ ಲೈಟ್ ಫಾರೆಸ್ಟ್, ಇದು ಲೈಟ್ ಗೋಲ್ಡ್, ನಂತರ ಇದು ಲೈಟ್ ವಾಟರ್. ಸೊ ನಾವು ನಮಗೆ ಬೇಕಾದ ಥೀಮನ್ನು ಸೆಲೆಕ್ಟ್ ಮಾಡ್ಬೋದು. ನಾನು ಹೆಚ್ಚಾಗಿ ಡಾರ್ಕ್ ಥೀಮನ್ನು ಬಳಸ್ತೀನಿ, ಹಾಗಾಗಿ ನಾನಿಲ್ಲಿ ಡಾರ್ಕ್ ಆಟಮ್ ಎನ್ನುವ ಒಂದು ಥೀಮನ್ನು ಸೆಲೆಕ್ಟ್ ಮಾಡ್ತೀನಿ. ಸೊ ಅದಾದ ನಂತರ ಇಲ್ಲಿ ಲ್ಯಾಂಗ್ವೇಜ್ ಆಪ್ಷನ್ ಇದೆ. ಡಿಫಾಲ್ಟಾಗಿ ಇಂಗ್ಲೀಷ್ ಸೆಲೆಕ್ಟ್ ಆಗಿರುತ್ತೆ. ಒಂದು ವೇಳೆ ಇಲ್ಲಿ ನಮಗೆ ಬೇಕಾದ ಲ್ಯಾಂಗ್ವೇಜ್ ಇದ್ದರೆ ನಾವು ಅದನ್ನು ಸೆಲೆಕ್ಟ್ ಮಾಡ್ಬೋದು. ಹಿಂದಿ ಆಪ್ಷನ್ ಇದೆ, ಕನ್ನಡ ಇನ್ನೂ ಇಲ್ಲಿ ಬಂದಿಲ್ಲ, ನೆಕ್ಸ್ಟ್ ಬರುವ ಸಾಧ್ಯತೆ ಸಹ ಇದೆ. ನಂತರ ನಾವಿಲ್ಲಿ ಡಿಫಾಲ್ಟ್ ಸಿಂಬಲ್ ಅಂತ ನೋಡ್ಬೋದು. ಇಲ್ಲಿ ನಿಫ್ಟಿ ಫಿಫ್ಟಿ ಎಂಟರ್ ಆಗಿದೆ. ಇದೇನಪ್ಪ ಅಂದರೆ ನಾವು ಯಾವುದಾದ್ರೂ ಒಂದು ಹೊಸ ಪ್ಯಾನಲನ್ನು ಓಪನ್ ಮಾಡಿದಾಗ ಅಲ್ಲಿ ಯಾವುದಾದ್ರೂ ಒಂದು ಸಿಂಬಲ್ ಜೊತೆ ಆ ಪ್ಯಾನಲನ್ನು ಓಪನ್ ಮಾಡಬೇಕು ಅಂತ ಇದ್ದರೆ ಆಗ ಅದು ಡಿಫಾಲ್ಟಾಗಿ ನಾವು ಇಲ್ಲಿ ಯಾವ ಸಿಂಬಲನ್ನು ಕೊಟ್ಟಿರ್ತೀವೋ ಆ ಸಿಂಬಲನ್ನು ಬಳಸ್ಕೊಂಡು ಆ ಚಾರ್ಟನ್ನು ಅಥವಾ ಆ ಪ್ಯಾನಲನ್ನು ಓಪನ್ ಮಾಡುತ್ತೆ. ಸೊ ನಾವಿಲ್ಲಿ ಬೇಕಾದರೆ ಇದನ್ನು ಚೇಂಜ್ ಸಹ ಮಾಡ್ಬೋದು. ಇದ್ರ ಮೇಲೆ ಕ್ಲಿಕ್ ಮಾಡಿ ನಾನಿಲ್ಲಿ ನಿಫ್ಟಿ ಬ್ಯಾಂಕ್ ಅಂತ ಸರ್ಚ್ ಮಾಡಿದರೆ ನಿಫ್ಟಿ ಬ್ಯಾಂಕ್ ಬರುತ್ತೆ. ಇದ್ರ ಮೇಲೆ ಕ್ಲಿಕ್ ಡಬಲ್ ಕ್ಲಿಕ್ ಮಾಡಿದರೆ ಈಗ ನಿಫ್ಟಿ ಬ್ಯಾಂಕ್ ಏನಿದೆ ಇದು ಡಿಫಾಲ್ಟ್ ಸಿಂಬಲ್ ಆಗಿದೆ. ಅಂದರೆ ನನಗೆ ಒಂದು ಹೊಸ ಚಾರ್ಟನ್ನು ಓಪನ್ ಮಾಡಿದರೆ ನಿಫ್ಟಿ ಬ್ಯಾಂಕ್ ಜೊತೆ ಅದು ಓಪನ್ ಆಗುತ್ತೆ, ಡಿಫಾಲ್ಟಾಗಿ ಈ ಸಿಂಬಲ್ ಜೊತೆ ಓಪನ್ ಆಗುತ್ತೆ. ನಂತರ ನಾವು ಬೇಕಾದರೆ ಸಿಂಬಲನ್ನು ಚೇಂಜ್ ಮಾಡ್ಬೋದು.
ನಂತರ ಇಲ್ಲಿ ಡಿಫಾಲ್ಟ್ ಅಕೌಂಟ್ ಅಂತ ಇದೆ. ನಾನು ಮೊದಲೇ ಹೇಳಿದಾಗೆ ನೀವು ಒಂದಕ್ಕಿಂತ ಜಾಸ್ತಿ ಬ್ರೋಕರ್ ಜೊತೆ ಕನೆಕ್ಷನನ್ನು ಮಾಡ್ಬೋದು. ಹಾಗೆ ಮಾಡಿದಾಗ ನೀವು ಬೇಕಾದರೆ ಯಾವುದಾದ್ರೂ ಒಂದು ಬ್ರೋಕರ್ ಅಕೌಂಟನ್ನು ಇಲ್ಲಿ ಡಿಫಾಲ್ಟ್ ಅಕೌಂಟಾಗಿ ಬಳಸ್ಬೋದು. ನಾವೀಗ ಇಲ್ಲಿ ಕೆಲವೊಂದು ಇಂಪಾರ್ಟೆಂಟ್ ಸೆಟ್ಟಿಂಗ್ಸ್ಗಳನ್ನು ಮಾತ್ರ ನೋಡ್ತಾ ಹೋಗೋಣ. ಕೆಲವೊಂದು ಸೆಟ್ಟಿಂಗ್ಸ್ಗಳ ಬಗ್ಗೆ ನಿಮಗೆ ಗೊತ್ತಿರುವ ಅವಶ್ಯಕತೆ ಸಹ ಇಲ್ಲ. ಫಾರ್ ಎಕ್ಸಾಂಪಲ್ ಇಲ್ಲಿ ಡೇಟಾ ಲೇಟೆನ್ಸಿ ಅಂತ ಇದೆ. ಒಂದು ವೇಳೆ ಡೇಟಾದಲ್ಲಿ ಏನಾದರೂ ಡಿಲೇ ಇದ್ದರೆ ಆಗ ಅದು ಎಷ್ಟು ಸೆಕೆಂಡ್ಗಿಂತ ಜಾಸ್ತಿ ಇರಬಾರ್ದು, ಆ ರೀತಿಯ ಮಾಹಿತಿಯನ್ನು ನಾವಿಲ್ಲಿ ಸ್ಪೆಸಿಫೈ ಮಾಡ್ಬೋದು. ನೀವು ಈ ಎಲ್ಲ ಸೆಟ್ಟಿಂಗ್ಸನ್ನು ಚೇಂಜ್ ಮಾಡುವ ಅವಶ್ಯಕತೆ ಇಲ್ಲ. ಇಲ್ಲಿ auto save settings every five minutes ಅಂತ ಇದೆ. ಅಂದರೆ ನೀವೇನಾದರೂ ಡ್ರಾಯಿಂಗ್ ಮಾಡಿದರೆ ಅಥವಾ ಏನಾದರೂ ಹೊಸದಾಗಿ ಚಾರ್ಟ್ಗಳನ್ನು ಏನಾದರೂ ಓಪನ್ ಮಾಡಿದರೆ ಪ್ರತಿ ಐದು ನಿಮಿಷಕ್ಕೊಂದು ಸಲ ಎಲ್ಲ ಇನ್ಫಾರ್ಮೇಷನ್ಗಳನ್ನು ಸೇವ್ ಮಾಡ್ತಾ ಇರುತ್ತೆ ಆಟೋಮೆಟಿಕ್ಕಾಗಿ. ನಂತರ ಬ್ಯಾಕಪ್ ಇನ್ಫಾರ್ಮೇಷನ್ ಒಂದಿಷ್ಟು ಇದೆ. ಇಲ್ಲಿ ಒಂದು ಇಂಪಾರ್ಟೆಂಟ್ ಸೆಟ್ಟಿಂಗ್ ಇದೆ, ಅದೇನಪ್ಪ ಅಂದರೆ ಡಿಸ್ಪ್ಲೇ ಕ್ವಾಂಟಿಟಿ ಇನ್ ಲಾಟ್ಸ್ ಅಂತ ಹೇಳಿ. ಅಂದರೆ ಇಲ್ಲಿ ಲಾಟ್ಸ್ಗಳಲ್ಲಿ ವ್ಯಾಲ್ ನಂಬರ್ಸ್ಗಳನ್ನು ಡಿಸ್ಪ್ಲೇ ಮಾಡುತ್ತೆ. ಫಾರ್ ಎಕ್ಸಾಂಪಲ್ ನೀವೇನು ಆರ್ಡರ್ ಫ್ಲೋ ಚಾರ್ಟನ್ನು ಇಲ್ಲಿ ನೋಡ್ತಾ ಇದ್ದೀರಿ. ಇಲ್ಲಿ ಏನೊಂದು ನಂಬರ್ಸ್ಗಳು ನಿಮಗೆ ಕಾಣ್ತಾ ಇದ್ದಾವೆ, ಇದು ಲಾಟ್ಸ್ನಲ್ಲಿ ಡಿಸ್ಪ್ಲೇ ಆಗ್ತಾ ಇದೆ. ವಾಲ್ಯೂಮನ್ನು ಲಾಟ್ ಸೈಜಿಂದ ಡಿವೈಡ್ ಮಾಡಿದಾಗ ನಮಗೆ ನಂಬರ್ ಲಾಟ್ಸ್ನಲ್ಲಿ ಸಿಗುತ್ತೆ. ಒಂದೊಂದು ಸಿಂಬಲ್ಗೆ ಒಂದೊಂದು ಲಾಟ್ ಸೈಜ್ ಇರುತ್ತೆ. ಸೊ ಇದೆಲ್ಲವನ್ನು ನಾವು ನೆನಪಿಟ್ಕೊಳ್ಳುವ ಅವಶ್ಯಕತೆ ಇಲ್ಲ. quantower ಆಟೋಮೆಟಿಕ್ಕಾಗಿ ಕ್ಯಾಲ್ಕುಲೇಟ್ ಮಾಡಿ ತೋರಿಸುತ್ತೆ. ಇದರ ಅಡ್ವಾಂಟೇಜ್ ಏನಪ್ಪ ಅಂದರೆ ಕೆಲವೊಂದು ಸಲ ವಾಲ್ಯೂಮ್ ತುಂಬ ದೊಡ್ಡದಿದ್ದಾಗ ದೊಡ್ಡ ನಂಬರ್ಸ್ಗಳು ಇಲ್ಲಿ ರಾಶಿಯಾಗಿ ಬರುತ್ತವೆ. ಅದ್ರ ಬದಲಾಗಿ ಈ ರೀತಿ ಸಿಂಪಲ್ಲಾಗಿ ನಮಗೆ ಲಾಟ್ನಲ್ಲಿ ನಮಗೆ ವ್ಯಾಲ್ಯೂಸ್ಗಳು ಬಂದರೆ ಅನಲೈಸ್ ಮಾಡಲಿಕ್ಕೆ ಈಸಿ ಆಗುತ್ತೆ. ನಂತರ ಇಲ್ಲಿ ಇನ್ಯಾಕ್ಟಿವ್ ವರ್ಕ್ ಸ್ಪೇಸ್ಗಳನ್ನು ಅನ್ಲೋಡ್ ಮಾಡುವ ಆಪ್ಷನ್ ಇದೆಲ್ಲ ಸೆಲೆಕ್ಟ್ ಆಗಿದೆ. ನೀವು ಇದ್ರ ಬಗ್ಗೆ ಜಾಸ್ತಿ ನೋಡಬೇಕಾದ ಅವಶ್ಯಕತೆ ಇಲ್ಲ. ನಂತರ ಇಲ್ಲಿ ಯೂಸ್ ಬೀಟಾ ವರ್ಷನ್ ಅಂತ ಒಂದು ಇಂಪಾರ್ಟೆಂಟ್ ಸೆಟ್ಟಿಂಗ್ ಇದೆ. ಅಂದರೆ quantowerನ ರೆಗ್ಯುಲರ್ ಆಗಿ ಅಪ್ಡೇಟ್ ಮಾಡ್ತಾ ಇರ್ತಾರೆ. ಬೀಟಾ ವರ್ಷನ್ ಏನಪ್ಪ ಅಂದರೆ ಹೊಸದಾಗಿ ಒಂದಿಷ್ಟು ಫೀಚರ್ಗಳನ್ನ ಇನ್ಕ್ಲೂಡ್ ಮಾಡಿ ಅವುಗಳನ್ನು ಟೆಸ್ಟ್ ಮಾಡಲಿಕ್ಕೆ ಬಳಸುವಂತಹ ಒಂದು ವರ್ಷನ್. ನೀವು ಬೇಕಾದರೆ ಆ ಬೀಟಾ ವರ್ಷನನ್ನು ಸಹ ಬಳಸ್ಬೋದು. ಇದರಿಂದ ಏನಾದರೂ ಹೊಸ ಫೀಚರ್ quantowerಗೆ ಬರ್ತಾ ಇದ್ದರೆ ನಿಮಗೆ ಅದು ಫಸ್ಟ್ ಕಾಣಲಿಕ್ಕೆ ಸಿಗುತ್ತೆ. ಡಿಸ್ಅಡ್ವಾಂಟೇಜ್ ಏನಪ್ಪ ಅಂದರೆ ಕೆಲವೊಂದು ಸಲ ಬೀಟಾ ವರ್ಷನ್ಗಳಲ್ಲಿ ಸಣ್ಣ ಪುಟ್ಟ ಎರರ್ಗಳು ಇರ್ತವೆ. ಸೊ ನಿಮಗೆ ಬೀಟಾ ವರ್ಷನ್ ಬೇಡ, ನನಗೆ ಸ್ಟೇಬಲ್ ಆಗಿರೋ ವರ್ಷನ್ ಬೇಕಂತಿದ್ರೆ ನೀವು ಈ ಆಪ್ಷನನ್ನು ಅನ್ಚೆಕ್ ಬೇಕಾದರೆ ಮಾಡ್ಬೋದು. ಇದಾದ ನಂತರ ಮೇಲ್ಗಡೆ ಇಲ್ಲಿ ಕಂಟ್ರೋಲ್ ಸೆಂಟರ್ ಅಂತ ಸಿಗುತ್ತೆ. ನಾನು ಮೊದಲೇ ಹೇಳಿದೆ, ಮೇಲ್ಗಡೆ ಏನು ಕಂಟ್ರೋಲ್ ಸೆಂಟರ್ ಪ್ಯಾನಲ್ ಇದೆ, ಅವುಗಳಲ್ಲಿ ಯಾವ ಯಾವ ಸೆಕ್ಷನ್ಗಳು ಬೇಕು ಅಂತ ನಾವಿಲ್ಲಿ ಸೆಲೆಕ್ಟ್ ಮಾಡಲಿಕ್ಕೆ ಆಪ್ಷನ್ ಇದೆ. ಸೊ ನಾನಿಲ್ಲಿ ಅನ್ಚೆಕ್ ಮಾಡಿದರೆ ಆ ಪ್ಯಾನಲ್ ಮೇಲ್ಗಡೆಯಿಂದ ಡಿಸಪಿಯರ್ ಆಗ್ತಾ ಹೋಗುತ್ತೆ. ನಂತರ ಇಲ್ಲಿ ಸೌಂಡ್ಸ್ ಅಂತ ಸಿಗುತ್ತೆ. ಏನಾದರೂ ಒಂದು ಈವೆಂಟ್ ಆದರೆ ಸೌಂಡನ್ನು quantower ಪ್ಲೇ ಮಾಡ್ತಾ ಇರುತ್ತೆ. ಸೊ ಯಾವ ಸೌಂಡ್ ಯಾವುದಕ್ಕೆ ಬೇಕು ಅಂತ ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಬೋದು. ನಂತರ ಇಲ್ಲಿ ಕನ್ಫರ್ಮೇಷನ್ಸ್ ಆ್ಯಂಡ್ ವಾರ್ನಿಂಗ್ಸ್ ಅಂತ ಇದೆ. ಅಂದರೆ ಏನಾದರೂ ಒಂದು ನೀವು ಆ್ಯಕ್ಷನನ್ನು ಮಾಡಿದಾಗ ಅದು ಕನ್ಫರ್ಮ್ ಕೇಳುತ್ತೆ, ಅಂದರೆ ನೀವು ಇದನ್ನು ಮಾಡಬೇಕಾ ಅಂತ ಕೇಳುತ್ತೆ. ಫಾರ್ ಎಕ್ಸಾಂಪಲ್, ನಾನೇನಾದರೂ ಈ ಟೆಂಪ್ಲೇಟ್ ನಾನಿಲ್ಲಿ ಓಪನ್ ಮಾಡಿದ್ದೀನಿ, ಇದನ್ನು ಕ್ಲೋಸ್ ಮಾಡಲಿಕ್ಕೆ ಹೋದರೆ ಅದು ಕೇಳುತ್ತೆ, are you sure you want to close ಅಂತ ಹೇಳಿ.
ಸೊ ಹೀಗೆ ಕೇಳೋದ್ರಿಂದ ಕೆಲವೊಂದು ಸಲ ನಾವೇನಾದರೂ ಆಕ್ಸಿಡೆಂಟಲ್ ಆಗಿ ಕ್ಲಿಕ್ ಮಾಡಿದರೆ ನಾವು ಆ ಚಾರ್ಟ್ ಅಥವಾ ಆ ಚಾರ್ಟ್ ಕ್ಲೋಸ್ ಆಗೋದನ್ನು ಸ್ಟಾಪ್ ಮಾಡ್ಬೋದು. ಫಾರ್ ಎಕ್ಸಾಂಪಲ್, ನೀವೇನಾದರೂ ಆರ್ಡರ್ ಪ್ಲೇಸ್ ಮಾಡ್ತಾಯಿದ್ರೆ ನಿಮ್ಮ ನಿಮ್ಮ ಬಳಿ ಅದು ಕನ್ಫರ್ಮೇಷನ್ ಕೇಳುತ್ತೆ, ಈ ಆರ್ಡ್ರನ್ನು ಪ್ಲೇಸ್ ಮಾಡಬೇಕಾ ಬೇಡವಾ ಅಂತ ಹೇಳಿ. ಆಕ್ಸಿಡೆಂಟಲ್ ಆಗಿ ಒಂದಿಷ್ಟು ಆರ್ಡ್ರ್ಗಳು ಪ್ಲೇಸ್ ಆಗೋದನ್ನು ನಾವು ಇದರಿಂದ ಅವಾಯ್ಡ್ ಮಾಡ್ಬೋದು. ಸೊ ಹಲವಾರು ಆಪ್ಷನ್ಗಳನ್ನು ಇಲ್ಲಿ ನೀವು ಬೇಕಾದರೆ ಚೇಂಜ್ ಮಾಡ್ಬೋದು. ನಂತರ ಇಲ್ಲಿ ಟೈಮ್ ಝೋನ್ ಸೆಟ್ಟಿಂಗ್ಸ್ ಅಂತ ಇದೆ. ನಮಗೆ ಬೇಕಾದ ಟೈಮ್ ಝೋನನ್ನು ಬೇಕಾದರೆ ಸೆಲೆಕ್ಟ್ ಮಾಡ್ಬೋದು. ನೀವು ಇದನ್ನು ಚೇಂಜ್ ಮಾಡುವ ಅವಶ್ಯಕತೆ ಇಲ್ಲ. ನಂತರ ಇಲ್ಲಿ ಎಕ್ಸೆಲ್ ಆರ್ ಟಿ ಡಿ ಅಂತ ಇದೆ. ನೀವು ಬೇಕಾದರೆ quantowerಇಂದ ಡೇಟಾವನ್ನು ಎಕ್ಸೆಲ್ಗೆ ಎಕ್ಸ್ಪೋರ್ಟ್ ಸಹ ಮಾಡ್ಬೋದು. ನಂತರ ಅಲ್ಗೋ ಅಂತ ಇದೆ. ನೀವೇನಾದರೂ ಅಲ್ಗೋ ಟ್ರೇಡಿಂಗ್ ಮಾಡ್ತಾಯಿದ್ರೆ ಈ ಆಪ್ಷನನ್ನು ನೀವು ಬಳಸ್ಬೋದು. ನಿಮಗೇನಾದರೂ ಕಂಪ್ಯೂಟರ್ ಪ್ರೋಗ್ರಾಮಿಂಗ್ ಗೊತ್ತಿದ್ದರೆ ನೀವು ಬೇಕಾದರೆ ವಿಜುವಲ್ ಸ್ಟುಡಿಯೋವನ್ನು ಬಳಸ್ಕೊಂಡು ಅಲ್ಗೋವನ್ನು ಡೆವಲಪ್ ಸಹ ಮಾಡ್ಬೋದು. ನಂತರ ಮೆಸೆಂಜರ್ಸ್ ಅಂತ ಇದೆ. ನೀವು ಬೇಕಾದರೆ ನಿಮ್ಮ ಟೆಲಿಗ್ರಾಮ್ ಚಾನಲ್ಗೆ ನಿಮ್ಮ ಟೆಲಿಗ್ರಾಮ್ಗೆ ಮೆಸೇಜ್ ಬರುವಂತೆ ಸೆಟ್ಟಿಂಗ್ಸನ್ನು ಇಲ್ಲಿ ಮಾಡ್ಕೋಬೋದು. ನಂತರ ಹಾಟ್ ಕೀಸ್ ಅಂತ ಇದೆ. ಇಲ್ಲಿ ನಾವು ಒಂದಷ್ಟು ಶಾರ್ಟ್ಕಟ್ ಕೀಗಳನ್ನು ಸೆಟ್ ಮಾಡಿ ಇಟ್ಕೋಬೋದು. ಇದರಿಂದ quantowerನ್ನು ನಾವು ಬಹಳ ಕ್ವಿಕ್ಕಾಗಿ ಯೂಸ್ ಮಾಡ್ಬೋದು. ಒಂದಿಷ್ಟು ಶಾರ್ಟ್ಕಟ್ಗಳನ್ನು ಇಲ್ಲಿ ಆಟೋಮೆಟಿಕ್ಕಾಗಿ ಕೊಟ್ಟಿದ್ದಾರೆ. ನೀವು ಬೇಕಾದರೆ ನಿಮ್ಮದೇ ಆದ ಶಾರ್ಟ್ಕಟ್ಟನ್ನು ಇಲ್ಲಿ ಆ್ಯಡ್ ಮಾಡ್ಬೋದು. ನಂತರ ಇಲ್ಲಿ ಟ್ರೇಡಿಂಗ್ ಪ್ರೊಟೆಕ್ಷನ್ ಅಂತ ಇದೆ. ಇದೇನಪ್ಪ ಅಂದರೆ ಕೆಲವೊಂದು ಸಲ ಏನಾಗುತ್ತೆ ಅಂದರೆ ನೀವೇನಾದರೂ ಆಫೀಸಲ್ಲಿ ಅಥವಾ ಬೇರೆ ಕಡೆ ನಿಮ್ಮ ಲ್ಯಾಪ್ಟಾಪಲ್ಲಿ quantowerನ್ನು ಯೂಸ್ ಮಾಡ್ತಾಯಿದ್ದು ಯಾವುದೇ ಕಾರಣಕ್ಕೆ ನೀವು ಲ್ಯಾಪ್ಟಾಪನ್ನು ಹಾಗೆ ಓಪನ್ ಆಗಿ ಇಟ್ಟು ಬೇರೆ ಕಡೆ ಹೊರಗಡೆ ಹೋಗಿಬಿಟ್ರೆ ನಿಮ್ಮ ಲ್ಯಾಪ್ಟಾಪ್ ಏನಿದೆ ಅದು quantower ಜೊತೆ ಓಪನ್ ಆಗಿರುತ್ತೆ. ಸೊ quantowerಇಂದ ಟ್ರೇಡನ್ನು ಸಹ ಮಾಡಲಿಕ್ಕೆ ಸಾಧ್ಯ ಇರೋದ್ರಿಂದ ಬೇರೆ ಯಾರಾದರೂ ಬಂದು ನಿಮ್ಮ ಅಕೌಂಟಿಂದ ಟ್ರೇಡನ್ನು ಪ್ಲೇಸ್ ಮಾಡುವ ಸಾಧ್ಯತೆ ಇರುತ್ತೆ. ಸೊ ಅಂಥ ಸಿಚುವೇಷನ್ಗಳನ್ನು ಅವಾಯ್ಡ್ ಮಾಡಲಿಕ್ಕೆ ಹದಿನೈದು ನಿಮಿಷ ಏನಾದರೂ ಆ್ಯಕ್ಟಿವಿಟಿ ಇಲ್ಲದೇ ಇದ್ದರೆ ಆಗೇನಾಗುತ್ತೆ ಅಂದರೆ ಟ್ರೇಡಿಂಗ್ ಆಪ್ಷನ್ ಏನಿದೆ ಅದನ್ನು ಲಾಕ್ ಮಾಡುತ್ತೆ ಆಟೋಮೆಟಿಕ್ಕಾಗಿ. ನೀವು ಇಲ್ಲಿ ಒಂದು ಪಿನ್ನನ್ನು ಸೆಟ್ ಮಾಡ್ಬೋದು. ನೀವು ವಾಪಸ್ ಬಂದು ಈ ಪಿನ್ನನ್ನು ಎಂಟರ್ ಮಾಡಿ ಟ್ರೇಡಿಂಗ್ ಆ್ಯಕ್ಟಿವಿಟಿಯನ್ನು ವಾಪಸ್ ಅನ್ಲಾಕ್ ಮಾಡ್ಕೋಬಹುದು. ನಂತರ ಇಲ್ಲಿ ಆರ್ಡರ್ಸ್ ಲಿಮಿಟೇಷನ್ ಅಂತ ಇದೆ. ಯಾವುದೋ ಒಂದು ಕಾರಣಕ್ಕೆ ನೀವು ಇಷ್ಟು ಟೈಮ್ನಲ್ಲಿ ಇಷ್ಟೇ ಆರ್ಡರ್ಗಳು ಮಾತ್ರ ಪ್ಲೇಸ್ ಆಗಬೇಕು ಅಂತ ಬೇಕಾದರೆ ನೀವು ಲಿಮಿಟೇಷನ್ಗಳನ್ನು ಸೆಟ್ ಮಾಡ್ಬೋದು. ಫಾರ್ ಎಕ್ಸಾಂಪಲ್, ಒಂದು ನಿಮಿಷದಲ್ಲಿ ನಾನು ಕೇವಲ ಎರಡು ಆರ್ಡರ್ಗಳನ್ನು ಮಾತ್ರ ಪ್ಲೇಸ್ ಮಾಡ್ತೀನಿ ಅಂತ ನೀವು ಡಿಸೈಡ್ ಮಾಡಿದರೆ ನೀವು ಆ ರೀತಿ ಸೆಟ್ಟಿಂಗ್ಗಳನ್ನು ಬೇಕಾದರೆ ಇಲ್ಲಿ ಮಾಡ್ಬೋದು. ಸೊ ಈಗ ನಾನೀಗ ಈ ವಿಂಡೋವನ್ನು ಕ್ಲೋಸ್ ಮಾಡ್ತೀನಿ. ಸೊ ಇದಿಷ್ಟು quantower ಕಂಟ್ರೋಲ್ ಸೆಂಟರ್ ಬಗ್ಗೆ. ನೆಕ್ಸ್ಟ್ ವಿಡಿಯೋದಲ್ಲಿ ನಾವು quantowerನ ಬಗ್ಗೆ ಇನ್ನಿಷ್ಟು ಮಾಹಿತಿಯನ್ನು ನೋಡೋಣ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇಲ್ಲಾಂದರೆ ಡಿಸ್ಲೈಕ್ ಮಾಡಿ. ಏನಾದರೂ ಹೇಳಬೇಕಂತಿದ್ರೆ ಅದನ್ನು ಕಮೆಂಟ್ ಮಾಡಿ. ಇದೇ ರೀತಿ ಬೇರೆ ವಿಡಿಯೋಸ್ಗಳನ್ನ ನೋಡೋದಕ್ಕೆ ನನ್ನ ಚಾನಲ್ಗೆ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋನ ನೋಡೋದಕ್ಕೆ ತುಂಬ ತುಂಬ thank you. Bye.